ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹ್ಞೂ.
ಸರ್, ಬಡ ದೋಸ್ತ ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹಾಂ, ಬಡಾ ದೋಸ್ತ್ ಅಂತ ಸರ್.
ಮಾಡಲ್ ಎಷ್ಟು ಗಾಡಿ?
2021 ಸರ್.
21. ಓನರ್?
ಮೂರನೇ ಓನರ್ ಅಲ್ಲಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಐತೆ ಗಾಡಿ ಮೇಲೆ?
ಇದೆ ಸರ್, 3 ಲಕ್ಷ ಕ್ಲೋಸ್ ಮಾಡಿಕೊಡ್ತೀನಿ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1,11,000 ಸರ್.
ಟೈರ್ ಕಂಡೀಷನ್?
ಹಿಂದೆ ಎರಡು ಹೊಸ ಇದೆ ಸರ್, ಮುಂದೆ ಎರಡು ಅರ್ಧ ಬಟನ್ ಇದೆ. ಗುಡ್ ಕಂಡೀಷನ್ ಅಲ್ಲಿ.
ಜಿ ಗೋವಾ ಪಾಸಿಂಗ್ ಇದು?
ಕರ್ನಾಟಕ ಐತೆ ಸರ್ ಅದು.
ಕರ್ನಾಟಕ ಮಾಡ್ಸಿದ್ದೀರಾ?
ಹಾಂ.
ಏನು ನಂಬರ್ ಹಾಕಿಲ್ಲ?
ಇನ್ನು ಕೆ ಹಾಕಿಲ್ಲ ಸರ್.
ಹಾಂ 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 ಗೋವಾ ಪಾಸಿಂಗ್. ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಕಂಡೀಷನ್ ಚೆನ್ನಾಗಿದೆ ಸರ್.
ಇಂಜಿನ್ ಅಣ್ಣ?
ಇಂಜಿನ್ ಗಿಂಜಿನ್ full good condition sir.
I4 I3 ಯಾವ್ದು ಇದು?
I4 sir.
I4.
ಹ್ಞೂ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಹಾಂ ರೀ.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ ಇದು?
ಇದು 12 ಮೈಲೇಜ್ ಕೊಡ್ತದೆ ಸರ್.
12.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಹಾಂ, ಇದೆ ಸರ್.
ಅದು?
ಇದೆ, ಉಪ್ಪರ್ ಗಿಪ್ಪರ್ ಇದೆ ಸರ್.
ಇದೆ.
ಹ್ಞೂ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದು ಇಂಡಿ ತಾಲೂಕು ಹಲಸಂಗಿ ಊರು ಸರ್.
ಇಂಡಿ ತಾಲೂಕು?
ಇಂಡಿ ತಾಲೂಕು.
ಹಾಂ.
ಹಲಸಂಗಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
6.5 ಹೇಳ್ತೀನಿ ಸರ್.
6.5?
ಹ್ಞೂ.
ಒಂದು ಫೈನಲ್ ಎಷ್ಟು?
ಒಂದು 3 ದಿನ ಆಯ್ತು ಇನ್ಸೂರೆನ್ಸ್ ಗಿನ್ಸೂರೆನ್ಸ್ ಎಲ್ಲ ಕಟ್ಟಿ.
ಹಾಂ ಹಾಂ ಹಾಂ.
ಇನ್ನೂ ಒಂದು ವರ್ಷ ಪೂರಾ ಕಂಪ್ಲೀಟ್, ಎಲ್ಲ ಪೇಪರ್ಸ್ ಓಕೆ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಒಂದು 6.30ರ ಮಟ್ಟ ಬಂದರೆ ಕೊಡ್ತೀನಿ ಸರ್.
6.30 ಕೊಡ್ತೀರಾ?
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.
ಹಾಂ.